ಆನೇಕಲ್ ತಾಲೂಕಿನ ನೆರಿಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ಏಪ್ರಿಲ್ 12ರಂದು ಶ್ರೀ ಪದ್ಮಾವತಿ ಅಲುಮೇಲ್ ಮಂಗ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಅನಂತ ವಿಶ್ವ ಕಲ್ಯಾಣ ಮಹಾಯಜ್ಞ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಏಪ್ರಿಲ್ 1ನೇ ತಾರೀಖಿನಿಂದ ಏಪ್ರಿಲ್ 13ನೇ ತಾರೀಖಿನವರೆಗೆ ಗೋಪೂಜೆ, ಅಷ್ಟಾಕ್ಷರಿ ಹೋಮ ಸೇರಿದಂತೆ ವಿವಿಧ ಹೋಮಗಳು, ವಿಷ್ಣು ಸಹಸ್ರನಾಮ ಪಾರಾಯಣ, ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನದಾಸೋಹ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋತ್ತರವಾಗಿ ನಡೆಯಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಸ್ವಾಮೀಜಿಗಳು ಮತ್ತು ಗ್ರಾಮಸ್ಥರು ಮನವಿ ಮಾಡಿದರು. ಇನ್ನು ಹಳೆಯ ಕಾಲದ ಪದ್ಧತಿಯಲ್ಲಿ ಅಂದರೆ ಋಷಿ ಮುನಿಗಳ ಕಾಲದಲ್ಲಿ ಯಜ್ಞ ಯಾಗಾದಿಗಳು ನಡೆಯುತ್ತಿದ್ದ ರೀತಿಯಲ್ಲಿಯೇ ನಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ಏಪ್ರಿಲ್ 1ನೇ ತಾರೀಕಿನಿಂದ ಏಪ್ರಿಲ್ 13ನೇ ತಾರೀಕಿನವರೆಗೆ ಶಾಸ್ತ್ರೋತ್ತರವಾಗಿ ನಡೆಯಲಿದೆ. ಇನ್ನು ವಿಶೇಷವಾಗಿ 10 ಎಕರೆ ಜಾಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ವಿಶೇಷವಾಗಿ 16 ಕುಟೀರಗಳಲ್ಲಿ 108 ಹೋಮ ಕುಂಡಗಳಲ್ಲಿ ಏಕಕಾಲಕ್ಕೆ ಹೋಮ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀನಾಥ್ ಸ್ವಾಮೀಜಿಗಳು ಮತ್ತು ರಾಮಮೂರ್ತಿ ಸ್ವಾಮಿಗಳು ವಹಿಸಿದ್ದು, ಇನ್ನು ಈ ಒಂದು ಅನಂತ ವಿಶ್ವ ಕಲ್ಯಾಣ ಮಹಾಯಜ್ಞ ಕಾರ್ಯಕ್ರಮಕ್ಕೆ ಸುಮಾರು 1 ಲಕ್ಷ ಜನ ಸೇರುವ ನಿರೀಕ್ಷೆಯಲ್ಲಿದ್ದು, ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯಲು ಗ್ರಾಮಸ್ಥರು ಹಾಗೂ ಭಕ್ತರು ಸಿದ್ಧತೆಯಲ್ಲಿ ತೊಡಗಿದ ದೃಶ್ಯ ಕಂಡುಬಂತು.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಜೈ ಶ್ರೀಮನ್ನಾರಾಯಣ ಶ್ರೀಮತಿ ರಾಮಾನುಜಾಯ ನಮಃ. ಸರ್ವೋ ಜನೋ ಲೋಕೋ ಸುಖಿನೋ ಭವಂತು, ಸಮಸ್ತ ಲೋಕ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ನಕ್ಕುಂದಿ ದೊಮ್ಮಸಂದ್ರ, ಬಿಜಾಪುರ ಹೋಬಳಿ, ಆನೇಕಲ್ ತಾಲೂಕು, ಇಲ್ಲಿ ವಿಶೇಷವಾದಂತಹ ನಮ್ಮ ಧರ್ಮಕರ್ತರಾದಂತಹ ಪ್ರಧಾನ ಅರ್ಚಕರಾದಂತಹ ನಮ್ಮ ಶ್ರೀನಾಥ ಸ್ವಾಮಿಗಳ ಮನಸ್ಸಂಕಲ್ಪದಿಂದ ಇಲ್ಲಿ ಪದ್ಮಾವತಿ ಸಮೇತ ಅಲವೇಲ್ಮಂಗ ಸಮೇತ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನೆಯನ್ನು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ನಾವು ವಿಶೇಷವಾಗಿ ಪುರಾಣ ಕಾಲದಲ್ಲಿ ಅಂದರೆ ಹಿಂದೆ ನಮ್ಮ ಋಷಿಗಳು, ಮುನಿಗಳು ಇವರೆಲ್ಲ ಕೂಡ ಅರಣ್ಯಗಳಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡ್ತಾಯಿದ್ರು. ಅವರು ಏನಕ್ಕೋಸ್ಕರ ಮಾಡ್ತಾಯಿದ್ರು ಅಂದರೆ ಲೋಕಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಅವರೆಲ್ಲ ಕೂಡ ಅರಣ್ಯಗಳಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಿ ಸಮಸ್ತ ಲೋಕವನ್ನು ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂತ ಹೇಳಿ ಅವರ ಮನಸ್ಸಂಕಲ್ಪದಿಂದ ಅವರು ಯಜ್ಞ ಹೋಮಾದಿಗಳನ್ನು ಮಾಡ್ತಾಯಿದ್ದರು. ಅದೇ ರೀತಿ ಈಗ ನಮ್ಮ ಈ ನಕ್ಕುಂದಿ ದೊಮ್ಮಸಂದ್ರದಲ್ಲಿ ನಮ್ಮ ಸ್ವಾಮಿ ಶ್ರೀನಾಥ ಸ್ವಾಮಿಗಳ ಮನಸ್ಸಂಕಲ್ಪದಿಂದ ಕಲಿಯುಗ ದೇವರಾದಂತಹ ವೈಕುಂಠಾಧಿಪತಿ ಶ್ರೀ ಪದ್ಮಾವತಿ ಅಲವೇಲ್ಮಂಗ ಸಮೇತ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಆಲಯವನ್ನು ನಿರ್ಮಿಸಲಾಗಿದೆ. ಇಲ್ಲಿ ವೇದೋಕ್ತವಾಗಿ ನಮ್ಮ ವೈಷ್ಣವ ಸಂಪ್ರದಾಯದಂತೆ ಪಂಚರಾತ್ರಾಗಮ ನಿಯಮಿಕ 108 ಹೋಮಗುಂಡಗಳು, 16 ಯಾಗಶಾಲೆಗಳು. ಮಾನವ ಜನ್ಮ ಶ್ರೇಷ್ಠವಾದದ್ದು. ಹಾಗಾಗಿ ಈ ಜನ್ಮದಲ್ಲಿ ನಮಗೆ ನಾವು ಮಾಡಿದ ಪಾಪಕರ್ಮಗಳಿಗೆ ಮೋಕ್ಷ ಸಿಗಬೇಕಂದ್ರೆ ನಮಗೆ ಈ ಅಷ್ಟಾಕ್ಷರ ಮಂತ್ರ ಜಪದಿಂದ ಖಂಡಿತವಾಗಿ ಮೋಕ್ಷ ಪ್ರದಾಯವಾಗುತ್ತೆ, ನಮ್ಮ ಸಂಸಾರ ಬಂಧನದಿಂದ ವಿಮುಕ್ತಿಗೊಳ್ಳುತ್ತೀವಿ ಅಂತೇಳಿ ಈ ಒಂದು ವಿಶೇಷವಾದಂಥ ಮಂತ್ರಗಳಿಲ್ಲ. ಮೂಲ ಮಂತ್ರ ಯಾವುದಪ್ಪ ಅಂದರೆ ಅಷ್ಟಾಕ್ಷರ ಮಂತ್ರ. ಹಾಗಾಗಿ ಈ ಮಂತ್ರದೊಡನೆ ನಾವು ಈ ಯಜ್ಞಯಾಗಗಳನ್ನು ಮಾಡಿಸಿ ಈ ಕಾರ್ಯಕ್ರಮವನ್ನು ಜಯಪ್ರದಗೊಳಿಸ್ತಾ ಇದ್ದೀವಿ.
ఓం నమో వెంకటేశాయ. ఇక్కడ మనం స్థాపించినటువంటి ఊరి పేరు వచ్చి బెంగళూరు గ్రామం నಕ್ಕುಂದಿ దొమ్మసంద్ర సజ్జాపుర హోబులి ఆనేకల్ తాలూకులో నెలకొన్నటువంటి శ్రీ లక్ష్మీ వెంకటేశ్వర స్వామి వారి యొక్క ప్రతిష్టాపన త్రయోదశాన్నిక దివస జరుగుతుంది. అంటే 13 రోజుల యొక్క కార్యక్రమం జరుపుకుంటున్నాం. అంటే ఎందుకు ఈ యొక్క 13 రోజులు జరుపుకోవాలంటే మన యొక్క స్వామివారికి ఆ 13 రోజులు అష్టాక్షరి మంత్రం అంటారు. ఇప్పుడు స్వామివారు వివరించినగా అష్టాక్షరి మంత్రంతో ప్రతినిత్యము జరుగుతుంది ఈ యొక్క హోమము. అంటే అందరూ చేస్తారు కదా, మీరేం విశేషంగా చేస్తారంటే మొట్టమొదటిసారిగా భక్తులందరికీ కూడా అవకాశం కల్పించి ఆ యొక్క అష్టాక్షరి మంత్రాన్ని జపించడం వల్ల వాళ్ళు ఈ జన్మలో ఇహ జన్మలో చేసిన పాపాలన్నీ తొలగిపోయి ఒక పాపనాశనం కలుగుతుంది. కాబట్టి ఆ యొక్క అష్టాక్షరి మంత్రంతో ప్రతినిత్యము హోమం జరుగుతుంది. తర్వాత యొక్క స్వామివారికి ప్రతినిత్యము కూడా ఆరాధన అన్నీ కూడా చేసి స్థాపన చేసి, స్వామి ఈ రోజు నుంచి మీ యొక్క స్థాపన చేశాము, వచ్చిన ప్రతి భక్తులందరికీ కూడా ఆ యొక్క శక్తిని శాంతిని అన్నీ కూడా కలిగించాలని చెప్పి ఈ యొక్క 13 రోజులు మనం కార్యక్రమం చేసుకుంటున్నాము. ఆ యొక్క స్వామివారికి అంటే మనం ఈ రోజు చేస్తాం కాబట్టి ఆ స్వామి దేవాలయము 1000 సంవత్సరాలు అంటే మనం ఉన్నా లేకున్నా కూడా ఆ యొక్క ఆలయం ఉంటుంది కాబట్టి ఆ యొక్క ఆలయాన్ని మనం ఆ శక్తిని కలిగించడానికి ఈ యొక్క 13 రోజులు మనం చేసుకుంటున్నాము. అలాగే యొక్క మన ధర్మాన్ని అంటే సనాతనమైన అంటే ఆది నుండి ముందుగా ఉన్నటువంటి యొక్క సనాతన ధర్మాన్ని కాపాడడానికి మేము ఒక ముందుకొచ్చి అందరూ కూడా ఆ యొక్క సనాతన ధర్మంలో ఉండాలని చెప్పేసి ఈ యొక్క 13 రోజుల యొక్క కార్యక్రమాన్ని చేసుకుంటున్నాం. కాబట్టి అందరూ కూడా వచ్చి ఈ యొక్క యాగాన్ని నిర్విఘ్నంగా జరిగించాలని చెప్పి కోరి ప్రార్థన చేస్తున్నాము.
రామానుజాయ నమః. ఓం నమో వెంకటేశాయ. సో శ్రియకాంతాయ కళ్యాణ నిధయే నిధయేర్దినాం శ్రీవేంకటనివాసాయ శ్రీనివాసాయ మంగళం. అందరికీ నమస్కారం. మనం ఇక్కడ అనంత విశ్వ కళ్యాణమని ఈ యొక్క నక్కుంది దొమ్మసంద్రమునందు ఈ మహాయజ్ఞాన్ని జరిపిస్తున్నాము. ఈ కార్యక్రమానికి అందరూ కూడా భక్త మహాశయులు అందరూ కూడా వించేసి మీ యొక్క వంతు భగవంతుని సేవలో ఆ యొక్క కృపా కటాక్షమునికి చేరాలని ప్రార్థిస్తున్నాము. సమస్తము విశ్వమంతా చాలా బాగుండాలని, ఆ విశ్వంలో చాలా వరకు చాలా మనం అందరం మానవులం, ప్రతి కుటుంబంలోనూ ఈ మధ్యకాలంలో చాలా విధంగా చూస్తున్నాం. అందరూ కూడా ఎన్నో విషయాల్లో చాలా ఇబ్బందులు పడుతూ కుటుంబ పరంగా మేము కొన్ని చూస్తున్నాం. అందువలన ఏదైనా ఒక మంచి కార్యం చేస్తే బాగుంటుందని ఒక అభిప్రాయంతో ఈ యొక్క అనంత విశ్వ కళ్యాణం అనే ఒక మహాయజ్ఞాన్ని జరిపిద్దామని ఒక ప్రార్థన చేసుకున్నాం. సుమారుగా ఒక వర్షం అంటే ఒక సంవత్సరం నుండి ఈ యొక్క ప్రార్థన చేసుకున్నాం. మన సంకల్పం గొప్పదైతే ఈ కార్యం జయప్రదంగా జరుగుతుంది అనడానికి ఒక శుభసూచకం ఏంటంటే, మాకు సుమారుగా చాలా లక్షలతో కూడుకుంది కాదు, చాలా వరకు సుమారుగా ఓన్లీ ఒక నెయ్యి కావాలనుకుంటేనే ఒక 40 లక్షల పైన అవుతుంది. ఎలా ఈ కార్యక్రమం చేయగలము అనేసి చాలా మనసులో కొద్దిగా ఆలోచన చేస్తూ భయపడేవాళ్ళం. కాకపోతే భగవంతుని బాగా ధ్యానించి మన సంకల్పం గొప్పదైతే ఆయన అన్నీ సపోర్ట్ చేస్తారనే ఒక అభిప్రాయంతో మేము ముందుకొచ్చాం. ఈరోజు ఏమవుతుందంటే ఇక్కడ ఉన్నటువంటి ఈ యొక్క గ్రామ పంచాయతీ సభ్యులు, ఆ సుత్తముత్తు ఉండే గ్రామస్తులు కూడా అందరూ కూడా దగ్గరకు వచ్చి మేమున్నాం, మీరు భయపడకండి, మేమందరూ కూడా మీకు సహకారం ఇస్తాం, మీరు ఏం కావాలో చేయండి, దీన్ని ఇంకా జయప్రదంగా చేద్దామని వాళ్ళు చెప్పడంతో వాళ్ళందరూ సహకారాలు మాకు చాలా వరకు దగ్గరకు వస్తున్నాయి. ఇంకా కూడా మీకు ఏం కావాలో చెప్పండి, మేము చేస్తామని చెప్పి ఈ సుత్తముత్తు ఉండే గ్రామస్తులందరూ కూడా చెప్తున్నారు. ఇక్కడ వచ్చేసి ప్రతి ఒక్కరూ కూడా ఆ భగవంతుని కృపకి మనమందరూ కూడా పాత్రలు కావాలని కోరి ప్రార్థిస్తూ ఈ మహాయజ్ఞాన్ని జయప్రదం జరిపించాలని సో మన యొక్క కర్ణాటక ఆ భక్త మహాశయులు అందరూ కూడా ఈ యొక్క సమయానికి మనం వచ్చి ఆ యొక్క భగవంతుని సేవలో పాల్గొనాలని, అలాగే విశ్వంలో ఉన్న వాళ్ళందరికీ కూడా మంచి చేకూరాలని ఈ కార్యక్రమం చేస్తున్నాం కాబట్టి మీరందరూ కూడా ఆ స్వామి కృపకు పాత్రులు కావాలని కోరి ప్రార్థిస్తున్నాం.
ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮ, ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು. ಇಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಲೋಕ ಕಲ್ಯಾಣಕ್ಕಾಗಿ 13 ದಿವಸಗಳ ಕಾಲ ಹೋಮ ಯಜ್ಞಾದಿಗಳನ್ನು ಮಾಡಲ್ಪಟ್ಟಿದೆ. ಸೊ ತಾವೆಲ್ಲರನ್ನು ಸುತ್ತಮುತ್ತಲ ಊರಿನವರು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಮಗೆ ಈ ಒಂದು ಪ್ರೋಗ್ರಾಮ್ ಮಾಡಬೇಕಂತ ಹೇಳ್ಬಿಟ್ಟು ಒಂದು 4 ತಿಂಗಳ ಮೊದಲೇ ನಮ್ಮ ಈ ಸ್ವಾಮೀಜಿ ಶ್ರೀನಿವಾಸ ಸ್ವಾಮೀಜಿ ಬಂದು ಕೇಳಿದ್ರು. ಆಯಿತು, ನಾವು ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ಅದಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸರಿ, ಅದೇ ಥರ ಬಂದರು, ಯಾವ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳಿದ್ರು. ಈ ಥರ ನಾವು 13 ದಿವಸ ಮಹಾಯಜ್ಞ ಮಾಡ್ತಾ ಇದ್ದೀವಿ, ಅದಕ್ಕೊಂದು ಜಮೀನು ಸ್ವಲ್ಪ ಒಂದು 10 ಎಕರೆ ಜಾಗ ಬೇಕಂತ ಕೇಳಿದ್ರು. ನಾನು ಆಯಿತು, ಏನು ಬೇಕೋ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೇಳ್ಬಿಟ್ಟು ಹೇಳಿದ್ವಿ. ಅದೇ ಥರನೇ ನಾವು ಈ ಒಂದು ಪ್ರೋಗ್ರಾಮ್ಗೆ ಅವರು ಲಿಸ್ಟು ಮಾಡ್ಕೊಂಡು ಬಂದಿದ್ದರು. ನಾವು ನಮ್ಮ ಊರಿನ ಪ್ರಮುಖರು ಎಲ್ಲ ನಮ್ಮ ಫ್ರೆಂಡ್ಸು ಊರವರೆಲ್ಲ ಕೇಳಿದ್ವಿ, ಈ ಥರ ಮಾಡ್ತಾ ಬೇರೆ ಕಡೆಯಿಂದ ಬಂದು ಮಾಡ್ತಾ ಇದ್ದಾರೆ, ನಾವು ಅವರಿಗೆ ನಾವೊಂದು ಸಪೋರ್ಟ್ ಕೊಟ್ಟರೆ ಅವರು ಇನ್ನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ನಮ್ಮ ಹುಡುಗರೆಲ್ಲ ಮಾತಾಡ್ಕೊಂಡು ಫ್ರೆಂಡ್ಸ್ ಎಲ್ಲ ಮಾತಾಡಿಬಿಟ್ಟು ನಮ್ಮ ಕೈಲಿ ಎಷ್ಟಾದರೂ ಅಷ್ಟು ನಾವು ವ್ಯವಸ್ಥೆ ಮಾಡೋಣ, ಆ ಉಳಿದಿದ್ದು ಅವ್ರು ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ವಿ. ಅವರು ಧೈರ್ಯ ಇಟ್ಕೊಂಡು ಮಾಡಿದ್ರು. ಅದೇ ಥರನೇ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ನಾವು ಎಲ್ಲಿ ಹೋದ್ರೂ ಕೂಡ ಯಾರು ಇದು ಇಲ್ಲ ಅಂತ ಇಲ್ಲ. ಅದಕ್ಕೋಸ್ಕರ ಆ ಉತ್ಸಾಹದಿಂದ ನಾವು ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ನಮಗೆ ಒಂದು ಆ ಉತ್ಸಾಹ ಬಂದಿದೆ. ಈಗಾಗಲೇ ಅದೇ ಥರ ಒಂದು ಕಲ್ಚರಲ್ ಪ್ರೋಗ್ರಾಮ್ಸ್ ಇಟ್ಕೊಂಡಿದ್ದೀವಿ. 13 ದಿವಸ ಡೈಲಿ ಭರತನಾಟ್ಯ, ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಭರತನಾಟ್ಯಗಳಿರುತ್ತೆ, ಡ್ಯಾನ್ಸ್ ಪ್ರೋಗ್ರಾಮ್ ಇರುತ್ತೆ, ಕೋಲಾಟ ಸ್ಪರ್ಧೆಗಳಿದೆ, ಇವೆಲ್ಲ ಫುಲ್ ವ್ಯವಸ್ಥೆ ಮಾಡಿದ್ದೀವಿ. ಅದೇ ಥರ ಊಟದ ವ್ಯವಸ್ಥೆನೂ ಬೆಳಗ್ಗೆ 8 ಗಂಟೆ ಸ್ಟಾರ್ಟ್ ಆದರೆ ರಾತ್ರಿ 10 ಗಂಟೆ ತನಕ ಸುಮಾರು ಒಂದು 80,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದೇ ಥರ ಭಕ್ತಾದಿಗಳಲ್ಲಿ ಬೇಡ್ಕೊಳ್ತೀವಿ. ಎಲ್ಲ ನಮ್ಮ ಸುತ್ತಮುತ್ತ ಆನೇಕಲ್ ತಾಲೂಕು ಇರ್ಬೋದು, ಹೊಸಕೋಟೆ ತಾಲೂಕು ಇರ್ಬೋದು, ವರ್ತೂರು ಹೋಬಳಿ ಇರ್ಬೋದು, ಎಲ್ಲ ಜನ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಿ ನಮ್ಮ ಈ ತೀರ್ಥ ಪ್ರಸಾದವನ್ನು ತಗೊಂಡೋಗಿ ಪರಿಶುದ್ಧ ಈ ಒಂದು ವಾತಾವರಣದಲ್ಲಿ ಬಂದು ಹೋದರೆ ಅವ್ರಿಗೂ ನಮ್ಮ ಈ ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರನೂ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನೆಕ್ಕುಂದಂ ಸಂದರ್ಭದಲ್ಲಿ ನಾವೇನು ತಿರುಮಲ ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿದ್ದೀವಿ. ಸೊ ಅದಕ್ಕಾಗಿ ಇದನ್ನು ಊರಿನ ಎಲ್ಲ ಹಿರಿಯರು ಮತ್ತು ಎಲ್ಲ ಜನಗಳು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಸುತ್ತಮುತ್ತಲಿನ ಜನಗಳು ಈ ಒಂದು ಲೋಕ ಕಲ್ಯಾಣಕ್ಕಾಗಿ ವಿಚಾರದಲ್ಲಿ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಇದರ ಆಶೀರ್ವಾದನ ಪಡಿಬೇಕು ಮತ್ತು ಈ ಕಾರ್ಯಕ್ರಮನ ಯಶಸ್ಸುಗೊಳ್ಬೇಕೆಂದು ಎಲ್ಲರನ್ನೂ ಕೇಳ್ಕೊಳ್ತೀವಿ.
ನೆರಿಗಾ ಗ್ರಾಮ ಪಂಚಾಯತಿ ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿ ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ 13 ದಿನ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಸ್ವಾಮೀಜಿಲ ಪ್ರಧಾನ ಅರ್ಚಕರು ಎಲ್ಲರೂ ಸೇರಿ, ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಸುಮಾರು 50ರಿಂದ 1 ಲಕ್ಷ ಜನ ಸೇರುವ ಸಾಧ್ಯತೆ ಕೂಡ ಇರುತ್ತದೆ. 10 ಎಕರೆ ಜಾಗದಲ್ಲಿ ಇದಕ್ಕೆ ಬೇಕಾಗಿರೋ 108 ಹೋಮ ಕುಂಡಿಗಳು, ಅದೇ ಥರ ಹೋಮ ಕುಂಡಿಗಳಿಗೆ ಯಾರ್ಯಾರು ಕುತ್ಕೊಬೇಕು ಅದೆಲ್ಲ ವ್ಯವಸ್ಥೆಗಳಾಗಿದೆ. ಅದರಲ್ಲಿ ಆಸಕ್ತಿ ಇರೋರು ಬಂದು ಹೆಸರು ಬರ್ಸ್ಬೋದು. ಅದೇ ಥರ ಇಲ್ಲಿ ಸ್ವಚ್ಛತೆಯೂ ಜನ ಜಾಸ್ತಿ ಇರೋ ಸ್ವಚ್ಛತೆಯೂ ಸ್ವಲ್ಪ ಕಾಪಾಡ್ಕೊಬೇಕು. ಅದರಲ್ಲಿ ವಿನಂತಿ ಮಾಡ್ಕೊತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಊರು ಸುತ್ತಮುತ್ತಲು ನಮ್ಮ ತಾಲೂಕು ನಮ್ಮ ದೇಶಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀವಿ.
ಅಲಮೇಲ ಮಂಗಮ್ಮ ಪದ್ಮಾವತಿ ಸಮೇತ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ಅರ್ಚಕರಾದಂಥ ಶ್ರೀನಾಥ್ ಅವರ ಸಹಯೋಗದಿಂದ ಒಳ್ಳೆಯ ಒಂದು ದೇವಸ್ಥಾನ ಇಲ್ಲಿ ಏರ್ಪಾಟಾಗಿದೆ. ಏರ್ಪಾಡು ಇವತ್ತು ಆಗಿ ಜೀರ್ಣೋದ್ಧಾರಕ್ಕೆ ಬಂದಿದ್ದೀವಿ ನಾವು. ಈ ಜೀರ್ಣೋದ್ಧಾರಕ್ಕೋಸ್ಕರ ಇಲ್ಲಿ 16 ಕುಟೀರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕುಟೀರಗಳನ್ನ ನೋಡ್ತಾ ಇದ್ದರೆ ಎಲ್ಲೋ ನಾವು ಸನಾತನ ಕಾಲದಲ್ಲಿ, ಪೂರ್ವ ಕಾಲದಲ್ಲಿ ಏನು ನಮ್ಮ ಋಷಿಮುನಿಗಳು ಗುರುಕುಲಗಳಲ್ಲಿ ಮಾಡ್ತಾಯಿದ್ರು, ಆ ಒಂದು ಫೀಲಿಂಗ್ ಇವತ್ತು ಇಲ್ಲಿ ಕಾಣಿಸ್ತಾ ಇದೆ. ಆ ಒಂದು ಫೀಲಿಂಗ್ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಸೊ ಇದೆಲ್ಲ ಒಳ್ಳೆಯದೇ ಆಗಲಿ. ನಮ್ಮ ಸುತ್ತಮುತ್ತ ಗ್ರಾಮಗಳಿಗೂ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅನ್ನೋದು ಬೇಕಾಗಿತ್ತು. ಇಲ್ಲಿ ಎಲ್ಲೂ ಇರಲಿಲ್ಲ. ಚಿಕ್ಕ ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಬಿಟ್ಟರೆ, ಬೇಟರಾಯ ಸ್ವಾಮಿ ದೇವಸ್ಥಾನ ಒಂದು ಬಿಟ್ಟರೆ ಇಲ್ಲಿ ಹತ್ರವಾಗಿ ವೆಂಕಟರಮಣ ಸ್ವಾಮಿ ಅನ್ನೋದು ದೇವಸ್ಥಾನ ಯಾವುದೂ ಇರಲಿಲ್ಲ. ಸೊ ಇಲ್ಲಿ ಏನೋ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತು 3-4 ವರ್ಷದಿಂದನೇ, ಬಟ್ ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ದೇವ್ರು ಒಳ್ಳೇದು ಮಾಡಲಿ. ನಮ್ಗೆ ಇವತ್ತು ಏನು ಸನಾತನ ಧರ್ಮ ಅನ್ನೋದನ್ನ ಅಳಿಸೋ ಮಟ್ಟಕ್ಕೆ ಮಾಡಬೇಕು ಅಂತ ಇಡೀ ವಿಶ್ವ ಪ್ರಯತ್ನ ಮಾಡ್ತಾ ಇದೆ. ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಎಷ್ಟೇ ದಬ್ಬಾಳಿಕೆ ಆದ್ರೂ ಇವತ್ತು ಪ್ರತಿ ಗ್ರಾಮದಲ್ಲೂ ದೇವಾಲಯಗಳು ಎದ್ದು ಬರ್ತಾ ಇದೆ. ಒಂದಕ್ಕಿಂತ ಒಂದು ಮೇರುವಾಗೆ ಬರ್ತಾ ಇದೆ ದೇವಸ್ಥಾನಗಳು. ಅದೇ ರೀತಿ ಮೊನ್ನೆ ನಿಮಗೆಲ್ಲ ಗೊತ್ತಿರಬೇಕು, ನಮ್ಮ ಕುಂಭಮೇಳ ಆಯಿತು. ಕುಂಭಮೇಳ ಆದಾಗಲೇ ನಾವು ವಿಶ್ವಕ್ಕೆ ಸಂದೇಶ ಕೊಟ್ಬಿಟ್ಟಿದ್ದೀವಿ. ನಮ್ಮ ಸನಾತನ ಧರ್ಮ ಅಂದರೆ ಏನು, ನಮ್ಮ ಹಿಂದೂ ಧರ್ಮ ಅಂದರೆ ಏನು ಅನ್ನೋದನ್ನು ಆ ಒಂದು ಸಂಕಲ್ಪ, ಆ ಒಂದು ಇದನ್ನು ನಮ್ಮ ಸನಾತನ ಧರ್ಮವನ್ನು ವಿಶ್ವಕ್ಕೆ ನಾವು ತೋರಿಸ್ಕೊಟ್ಬಿಟ್ಟಿದ್ದೀವಿ. ಇವಾಗ ನಮ್ಮ ಗ್ರಾಮಗಳಲ್ಲೂ ಕೂಡ ಪ್ರತಿಯೊಬ್ಬರು ದೇವಸ್ಥಾನಗಳು ಕಟ್ಟೋ ಮೂಲಕ ಈ ಮಧ್ಯೆ ನನಗೆ ಗೊತ್ತಿದ್ದಂಗೆ ನಮ್ಮ ನೆರಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೊಸದಾಗಿ ನೂತನವಾಗಿ ದೇವಸ್ಥಾನಗಳು 4ರಿಂದ 5 ದೇವಸ್ಥಾನಗಳು ಪ್ರಾರಂಭ ಆದವು. ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗೋ 4-5 ನನಗೆ ಗೊತ್ತಿದ್ದಾಗಿದೆ. ಇದೆಲ್ಲ ಒಳ್ಳೆಯ ಸೂಚನೆಗಳು. ದೇವರು ಎಲ್ರಿಗೂ ಶಕ್ತಿ ಕೊಟ್ಟು ಶ್ರದ್ಧಾಭಕ್ತಿಯಿಂದ ಎಲ್ಲವೂ ನಡ್ಕೊಂಡು ಮುಂದಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ 13 ದಿನ ಇಲ್ಲೇನು 13-15 ದಿನ ಅಲ್ಲಿ ಹೋಮಗಳು ನಡೆಯುತ್ತೆ. ಈ ಹೋಮಗಳಿಗೆ ಬರುವಂಥ ಜನ ಇದಕ್ಕೆ ಸ್ವಚ್ಛತೆ ಕಾಪಾಡಬೇಕು. ದಯವಿಟ್ಟು ಇಲ್ಲಿ ಯಾರೇ ಬಂದರೂ ಇದು ನಮ್ಮ ಮನೆ, ನಮ್ಮ ದೇವಾಲಯ ಅಂತ ಭಾವನೆ ಇಟ್ಕೊಂಡು ಎಲ್ಲೆಂದರೆ ಅಲ್ಲಿ ಪ್ಲಾಸ್ಟಿಕ್ ಬಿಸಾಕೋದಾಗಲಿ, ಪೇಪರ್ಗಳು ಬಿಸಾಕೋದಾಗಲಿ ಮಾಡ್ದಿರ ಎಲ್ಲಿ ಡಸ್ಟ್ಬಿನ್ ವ್ಯವಸ್ಥೆ ಮಾಡಿರ್ತಾರೋ ಅಲ್ಲೇ ಹೋಗಿ ಹಾಕಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು. ಇದು ನಮ್ಮ ಮನೆ ಅನ್ನೋ ಭಾವನೆಯಿಂದ ಎಲ್ಲರೂ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ ಇಡೀ ಲೋಕಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗಲಿ. ಇವತ್ತು ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳೋದು ನಮ್ಮ ಹಿಂದೂ ಧರ್ಮ ಬಿಟ್ಟರೆ ಯಾವುದೇ ಧರ್ಮದಲ್ಲಿ ಯಾರೂ ಹೇಳಲ್ಲ. ಇಡೀ ಲೋಕಕ್ಕೆ ಶಾಂತಿ ಕೋರುವಂಥ ಒಂದು ಧರ್ಮ ಯಾವುದನ್ನ ಇದ್ದರೆ ನಮ್ಮ ಸನಾತನ ಧರ್ಮನೇ. ಬೇರೆ ಧರ್ಮದಲ್ಲಿ ಯಾರು ಪ್ರತಿದಿನ ನಾವು ನಮ್ಮ ಅರ್ಚಕರು ಇರ್ಬೋದು, ಲೋಕ ಸಮಸ್ತ ಸುಖಿನೋ ಭವಂತು ಅನ್ನೋ ಒಂದು ಸಂದೇಶನ ಹೇಳ್ತಾನೆ ಇರ್ತೀವಿ. ಸೊ ಇಡೀ ಲೋಕಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾಲ್ಕು ಮಾತು ಹೇಳೋದಕ್ಕೆ ಸದಾ ಅವಕಾಶ ಕೊಟ್ಟು ನಮಗೆಲ್ಲ ಒಂದಿಸ್ತಾ ನಾನು.
ತುರ್ತಾಗಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಪ್ರತಿಯೊಂದು ವ್ಯವಸ್ಥೆನೂ ಮಾಡ್ತಾಯಿದ್ದಾರೆ. ಪೈಪ್ಲೈನ್ ಸಮೇತ, ಬೋರ್ವೆಲ್ ಒಂದು ಮೋಟ್ರ್ ಇಳಿಸೋದು ಸಮೇತ, ನೀರಿನ ವ್ಯವಸ್ಥೆ ಟೋಟಲ್ ನಮ್ಮ ಪಂಚಾಯತಿ ಕಡೆಯಿಂದ ಎಲ್ಲ ನಮಗೇನು ಬೇಕೋ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಪಂಚಾಯತಿ ಕಡೆಯಿಂದ.
ಉಗಾದಿ ಹಬ್ಬದ ಎಲ್ಲ ನಾಡಿನ ಜನತೆಗೆ ಶುಭಾಶಯಗಳು ಕೋರ್ತಾ, ಹಾಗೆ ಈ ನಾಳೆ ಉಗಾದಿ ಆಗಿದ ತಕ್ಷಣ 1ನೇ ತಾರೀಕಿಂದ 13ನೇ ತಾರೀಕು ಗಂಟ ಇವತ್ತು ಏನು ಹೋಮಗಳಿದೆ, 108 ಆ ಹೋಮ ಕುಂಡಗಳು. ಹಾಗೆ ಈ ಸುತ್ತಮುತ್ತಲ್ಲಿ ನಮ್ಮ ಭಾಗದಲ್ಲಿ ಎಲ್ಲಿಯೂ ಮಾಡಲಿಲ್ಲ ಇಂಥ ಕಾರ್ಯಕ್ರಮ. ಹಾಗೆ ಪ್ರತಿಷ್ಠಾಪನೆ ದೇವಸ್ಥಾನದ್ದು ಹಮ್ಮಿಕೊಂಡು ಅದ್ರ ಜೊತೆಯಲ್ಲಿ ಇದನ್ನು ಮಾಡ್ತಾ ಇರೋದ್ರಿಂದ ಜನ ಎಲ್ಲ ಸುತ್ತಮುತ್ತ ಈ ನಾಡಿನ ಜನತೆ ಆದರೆ ಸಾಧ್ಯವಾದರೆ ಹೋಮಗೆಲ್ಲ ಕೂತ್ಕೊಳ್ಳೋಕೆ ಅವಕಾಶ ಇರ್ತದೆ, ಬರಬೇಕು, ಯಶಸ್ವಿಗೊಳಿಸ್ಬೇಕು ಅಂತೇಳಿ ಈ ಮುಖಾಂತರವಾಗಿ ಕೇಳ್ಕೊತೀರಿ.
ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ನೆರ್ಗಾ ಗ್ರಾಮ ಪಂಚಾಯತಿಯ ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ಇದೇ ಏಪ್ರಿಲ್ 12ನೇ ತಾರೀಕು ಪದ್ಮಾವತಿ ಅಲಮೇಲ್ ಮಂಗಮ್ಮ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಈ ಗ್ರಾಮದಲ್ಲಿ ಆಚರಿಸ್ತಾ ಇದ್ದಾರೆ. ಒಂದು ತುಂಬ ಸುಂದರವಾದ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದರ ಅಂಗವಾಗಿ ಇದೇ ಏಪ್ರಿಲ್ 1ರಿಂದ 13ನೇ ತಾರೀಕುವರೆಗೂ ಸುಮಾರು 108 ಹೋಮಕುಂಡಗಳನ್ನು ಮತ್ತು ಆಗಿನ ಕಾಲದಲ್ಲಿ ಏನು ನಮ್ಮ ಋಷಿಮುನಿಗಳು ಒಂದು ಲೋಕ ಕಲ್ಯಾಣಕ್ಕಾಗಿ ಒಂದು ಯಾಗ ಯಜ್ಞಾದಿಗಳನ್ನು ಮಾಡ್ತಾಯಿದ್ರು, ಅದೇ ರೀತಿ ಒಂದು ಕುಟೀರಗಳನ್ನು 16 ಕುಟೀರಗಳನ್ನು ಇಲ್ಲಿ ನಿರ್ಮಿಸಿ ಸುಮಾರು 10 ಎಕರೆ ಜಾಗದಲ್ಲಿ ತುಂಬ ಸುಂದರವಾಗಿ ಕುಟೀರಗಳನ್ನು ನಿರ್ಮಿಸಿ ಹೋಮಕುಂಡಗಳನ್ನು, ಹೋಮ ಯಜ್ಞಾದಿಗಳನ್ನು ಮಾಡ್ತಾಯಿದ್ದಾರೆ. ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ನಮ್ಮ ಸಮಸ್ತ ಗ್ರಾಮ ಭಕ್ತಾದಿಗಳು ಮತ್ತು ಸುತ್ತಮುತ್ತಲಿನ ನಮ್ಮ ಏನು ಹೊಸಕೋಟೆ ಇರ್ಬೋದು, ಈ ಕಡೆ ವರ್ತೂರು ಎಲ್ಲ ಮಹದೇವಪುರ ಕ್ಷೇತ್ರ ಎಲ್ಲ ನಮ್ಮ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ನಾಯಕರುಗಳು ಕೈ ಜೋಡಿಸಿದ್ದಾರೆ. ಮುಖ್ಯವಾಗಿ ಗ್ರಾಮದ ನಮ್ಮ ಅಶೋಕ್ ರೆಡ್ಡಿಯವರು, ಮೆಂಬರ್ ಆದಂಥ ನಮ್ಮ ಅಶೋಕ್ರವರು, ವೆಂಕಟರೆಡ್ಡಿಯವರು ಮತ್ತು ಈ ಭಾಗದ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ನಮ್ಮ ಲಕ್ಷ್ಮೀನಾರಾಯಣ ಮತ್ತು ಯೋಗೇಶ್ ರೆಡ್ಡಿ, ಎಲ್ಲ ನಮ್ಮ ನಾಯಕರುಗಳು ಮತ್ತು ಅಶೋಕ್ ರೆಡ್ಡಿಯವರು ಇರ್ಬೋದು, ಎಲ್ಲರ ಸಹಕಾರದಿಂದ ಮತ್ತು ಮುಖ್ಯವಾಗಿ ನಮ್ಮ ಅರ್ಚಕರು ಇದರಲ್ಲಿ ತುಂಬ ಶ್ರಮವಹಿಸಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ತಾವೇ ಈಗೆಲ್ಲ ನಮ್ಮ ಐನೂರುಗಳು ಹೇಳ್ದಂತೆ ಎಲ್ಲ ನಮ್ಮ ನೈಸರ್ಗಿಕವಾಗಿ ಎಲ್ಲ ನಮ್ಮ ಕುಟೀರಗಳನ್ನು ನಿರ್ಮಿಸಿದ್ದಾರೆ, ಹೋಮಗಳನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ಭಾಗವಹಿಸಲು ನಮ್ಮ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಬೇಕೆಂದು ನಾನು ಎಲ್ಲ ನಮ್ಮ ಭಕ್ತಾದಿಗಳನ್ನು ಕೋರ್ಕೊಳ್ತೀನಿ.